ಈ ಗುರುವಾರ ಟೈಮಲ್ಲಿ ನೀವು ತುಪ್ಪದ ದೀಪ ಹಚ್ಚುತ್ತಾ ಬಂದರೆ ಧನಸ್ಸು ರಾಶಿಯವರಿಗೆ ಎಲ್ಲ ಒಂದು ಕಡೆ ನಿಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ, ಅಂದರೆ ತಪ್ಪಿಸ್ಕೊಳ್ಬೋದು ಸ್ವಲ್ಪ ಅಂತ.
ಓಕೆ ಮೇಡಮ್, ಕಾಲರ್ ರೆಡಿ ಇದ್ದಾರೆ, ಮಾತನಾಡಿಸ್ತಾ ಹೋಗಿ.
ಕೊಡಿ ಮೇಡಮ್ ಕಾಲ್ ಕೊಡಿ.
ಕಾಲರ್ ರೆಡಿ ಇದ್ದಾರೆ, ಅವ್ರನ್ನ ಮಾತನಾಡಿಸೋಣ. ಹಲೋ, ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ಅಕ್ಕನ ಬಗ್ಗೆ ಕೇಳಬೇಕಾಗಿತ್ತು.
ಯಾರ ಬಗ್ಗೆ?
ಶಿಲ್ಪ ಅಂತ ಹೇಳಿ, ಅಕ್ಕನ ಬಗ್ಗೆ.
ಸರಿ, ಅವರ ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನು ತಿಳಿಸಿ.
ಇಪ್ಪತ್ತ್ಮೂರು ನಾಲ್ಕು
ಹ್ಞೂ
ಹತ್ತೊಂಬತ್ತು ನೂರ ತೊಂಬತ್ತೈದು.
ಸಾವಿರದ ಒಂಬೈನೂರ ತೊಂಬತ್ತೈದು.
ಹಾಂ, ಬೆಳಗ್ಗೆ ಆರು ಕಾಲು.
ಸ ಬೆಳಿಗ್ಗೆ
ಆರು ಕಾಲು.
ಆರು ಗಂಟೆ ಹದಿನೈದು ನಿಮಿಷ. ಸರಿ ಮೇಡಮ್ ಇದ್ದಾರೆ, ಮಾತಾಡಿ.
ಹಾಂ ಮೇಡಮ್ ನಮಸ್ತೆ.
ಸರ್ ನಮಸ್ತೆ.
ಪ್ರೋಗ್ರಾಮ್ ನೋಡ್ತಾ ಇರ್ತೀವಿ ಡೈಲಿ.
ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್ ನಿಮ್ಮ ಅಕ್ಕಂದು ಮಕರ ರಾಶಿ ಶ್ರವಣ ನಕ್ಷತ್ರ ಬರುತ್ತೆ, ಏನು ಪ್ರಶ್ನೆ ಇದೆ ನಿಮ್ಮದು?
ಅವ್ರ ಮದುವೆ ಬಗ್ಗೆ ಕೇಳಬೇಕಿತ್ತು, ಯಾವಾಗ ಆಗುತ್ತೆ ಅಂತ, ಮದುವೆ ಜೀವನ ಹೆಂಗಿದೆ?
ಹ್ಞೂ ಮದುವೆ ಬಗ್ಗೆ ಕೇಳಬೇಕು ಅಂತಂದರೆ
ಹ್ಞೂ
ಸರ್ ಇವಾಗ ಟೈಮ್ ಚೆನ್ನಾಗಿದೆ ಸರ್ ಅವ್ರಿಗೆ. ನೋಡಿ ಇಪ್ಪತ್ತೆರಡವರೆಗೂ ಟೈಮ್ ಚೆನ್ನಾಗಿರಲಿಲ್ಲ ಅವ್ರಿಗೆ, ಇಪ್ಪತ್ತೆರಡವರೆಗೂ ಏನು ಅಷ್ಟರಲ್ಲೇ ಇತ್ತು.
ಹ್ಞೂ
ಸೊ ಟ್ವೆಂಟಿ ಸೆಕೆಂಡ್ ಆದಮೇಲೆ ಇಪ್ಪತ್ತೆರಡರಿಂದ ತುಂಬ ಟೈಮ್ ಚೆನ್ನಾಗಿದೆ, ಮೂವತ್ತೆಂಟರವರೆಗೂ ಟೈಮ್ ಚೆನ್ನಾಗಿದೆ. ಬಟ್ ಇವಾಗ ಮದುವೆ ಮಾಡಬೇಕು ಅಂತಂದರೆ ಈ ಒಂದು ಇವಾಗ ನೋಡ್ತಾ ಇದ್ದೀರಾ?
ಹಾಂ, ನೋಡ್ತಾ ಇದ್ದೀವಿ, ಬರ್ತಾ ಇಲ್ಲ ಅದಕ್ಕೆ.
ಹಾಂ, ನೋಡ್ತಾ ಇದ್ದರೆ ನೋಡಿ ಸರ್, ಟೂ ತೌಸಂಡ್ ಟ್ವೆಂಟಿ ಫೋರಿಂದ ಟ್ವೆಂಟಿ ಸೆವೆನು ಅಲ್ಲಿವರೆಗೂ ಸ್ವಲ್ಪ ಹಂಗಂಗೆ ಇರುತ್ತೆ, ಅದಾದಮೇಲೆ ಟೈಮ್ ಚೆನ್ನಾಗಿರುತ್ತೆ.
ಹ್ಞೂ
ಮಾಡ್ಬೋದು ಸರ್, ಇವಾಗ ಮಾಡಿ ಟ್ರೈ ಮಾಡಿ. ಮತ್ತು ಒಂದು ನಿಮಗೆ ಮುಖ್ಯವಾಗಿ ಏನಪ್ಪ ಅಂತಂದರೆ ಶುಕ್ರ ಸ್ವಲ್ಪ ಕೆಟ್ಟಿದ್ದಾನೆ ಇವ್ರ ಜಾತಕದಲ್ಲಿ, ಶುಕ್ರ ಕೆಟ್ಟಿದ್ದಾನೆ.
ಹ್ಞೂ
ಹಾಗಾಗಿ ಶುಕ್ರ ಕೆಟ್ಟಿರೋದ್ರಿಂದ ಎಲ್ಲೋ ಒಂದು ಕಡೆ ಮದುವೆ ಲೇಟ್ ಆಗ್ತಾ ಇದೆ ಅಂತ ಹೇಳ್ಬೋದು. ಯಾಕಂದರೆ ಇವರ ಸಪ್ತಮಾಧಿಪತಿ ಶುಕ್ರ ಇವ್ ನಿಮಗೆ ಇವ್ರ ಜಾತಕದಲ್ಲಿ ಕೆಟ್ಟಿರೋದ್ರಿಂದ ಮದುವೆ ವಿಳಂಬ ಆಗ್ತಿದೆ. ನೀವು ಎಲ್ಲಾದರೂ ವಿಷ್ಣು ಟೆಂಪಲಲ್ಲಿ ಅಥವಾ ಶಿವ ಪಾರ್ವತಿ ಇರುವಂಥ ಟೆಂಪಲಲ್ಲಿ ಹೋಗಿ ಒಂದು ಅಭಿಷೇಕವನ್ನು ಮಾಡಿಸಿ ಸರ್. ನಿಮ್ಮ ಅಕ್ಕನ ಕೈಲಿ ಅಭಿಷೇಕವನ್ನು ಮಾಡಿಸಿ.
ಹ್ಞೂ
ಮತ್ತು ಶಿವನ ಟೆಂಪಲ್ಗಾದರೆ ಬಿಲ್ಪತ್ರೆ ಕೊಡಿ, ವಿಷ್ಣು ಟೆಂಪಲ್ಗಾದರೆ ತುಳಸಿ ಕೊಡಿ, ಮತ್ತು ತಾವರೆ ಹೂವು ಕೊಡಿ. ಲಕ್ಷ್ಮೀ ವೆಂಕಟೇಶ್ವರ ಟೆಂಪಲಲ್ಲೂ ನೀವು ಪೂಜೆ ಕೊಡ್ಬೋದು, ಅರ್ಚನೆ ಮಾಡಿಸ್ಬೋದು. ಜೊತೆಗೆ ನೀವು ನೋಡಿ ಒಂದು ಶುಕ್ರನಿಗೆ ಸಂಬಂಧಪಟ್ಟಂತಹ ಒಂದು ಸ್ಟೋನ್ ಬರುತ್ತೆ, ಅದನ್ನು ಮನೇಲಿ ಇಟ್ಕೋಬೇಕು ಅಥವಾ ಬ್ರೇಸ್ಲೆಟ್ ಕೈಗೆ ಹಾಕ್ಕೋಬೇಕು. ಪರ್ಟಿಕ್ಯುಲರು ಮ್ಯಾರೇಜ್ಗೆ ಅಂತಲೇ ಸಿಕ್ಕುವಂಥ ಒಂದು ಬ್ರೇಸ್ಲೆಟು ನಿಮ್ಮ ನಿಮ್ಮ ಅಕ್ಕನ ಕೈಗೆ ಹಾಕಿ ಸಾಕು. ಕೈಗೆ ಈ ಥರ ಕೈಯಲ್ಲಿ ಹಾಕಿ ತುಂಬ ಬೇಗ ರಿಸಲ್ಟ್ ಕೊಡುತ್ತೆ.
ಹ್ಞೂ
ಬೇಗ ನೀವೇನು ಅನ್ಕೋತಾ ಇದ್ದೀರಾ ಅದು ಬೇಗ ಆಗುತ್ತೆ, ಮತ್ತು ಒಳ್ಳೆ ಫ್ಯಾಮಿಲಿ ಸಿಕ್ಕುತ್ತೆ. ಯಾಕಂದರೆ ಮದುವೆ ಲೈಫ್ ಅಲ್ವಾ ಇದು.
ಹ್ಞೂ
ಹಾಗಾಗಿ ನಮ್ಮ ನಂಬರ್ ಇದೆ ನೋಡಿ ಸ್ಕ್ರೀನ್ ಮೇಲೆ, ಆ ನಂಬರ್ ಕರೆ ಮಾಡಿ ನಮ್ಮ ಸಂಸ್ಥೆಗೆ.
ಹ್ಞೂ
ನೀವು ಆನ್ಲೈನ್ ಮುಖಾಂತರ ಅದು ತೊಗೊಳ್ಬೋದು. ಅದು ಹಾಕಿ ಒಂದು ಒಂದು ತಿಂಗಳು ಒಂದು ತಿಂಗಳು ಒಂದೂವರೆ ತಿಂಗಳು ನೀವು ಈ ರೆಮಿಡಿ ಮಾಡಿ ಖಂಡಿತ ನಿಮ್ಮ ಅಕ್ಕನಿಗೆ ಮದುವೆ ಆಗುತ್ತೆ. ಸ್ವಲ್ಪ ಕಡಲೆಕಾಳು ಕಡಲೆಬೇಳೆಯನ್ನು ದಾನ ಮಾಡಿ, ಒಳ್ಳೆಯದಾಗಲಿ.
ಹ್ಞೂ ಎಲ್ಲ ಕಡೆ ಸಂಬಂಧ ಸಿಗುತ್ತಾ?
ಕರೆ ಮಾಡಿದ್ದಕ್ಕಾಗಿ ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ. ಹಲೋ, ನಮಸ್ತೆ.
ಹಲೋ, ನಮಸ್ತೆ.
ಹಲೋ, ನಮಸ್ಕಾರ.
ನಮಸ್ತೆ ಮಾ, ಯಾರ ಬಗ್ಗೆ ತಿಳ್ಕೊಬೇಕಾಗಿತ್ತು?
ನಾ ನಮ್ಮ ಪಾಪುಗೆ ಒಂದು ಹೆಸ್ರು ಇಡಬೇಕಿತ್ತು, ಹಂಗಾಗಿ.
ಹಾ, ನಿಮ್ಮ ಪಾಪು ಹುಟ್ಟಿದ ದಿನಾಂಕ ಮತ್ತೆ ಸಮಯವನ್ನ ತಿಳಿಸಿ.
ಹೆಸರಿಗೆ ಅವರು ಅದಕ್ಕೆ ಫೋನ್ ಮಾಡಬೇಕು.
ಇಪ್ಪತ್ತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಇಪ್ಪತ್ನಾಲ್ಕು ಐದು ಎರಡು ಸಾವಿರದ
ಇಪ್ಪತ್ನಾಲ್ಕು.
ಇಪ್ಪತ್ತ್ನಾಲ್ಕು, ಹಾಂ.
ಸಮಯ ತಿಳಿಸಿ ಮಾ.
ಸಮಸ್ಯೆ ಸಮಯ ಬೆಳಗ್ಗೆ ಆರರಿಂದ ಆರೂವರೆ.
ಕರೆಕ್ಟ್ ಸಮಯ ಹೇಳಬೇಕು.
ಆರರಿಂದ
ನಿಮಗೆ ಡಾಕ್ಟ್ರು ಬರ್ದ್ಕೊಟ್ಟಿರ್ತಾರಲ್ವ, ಆ ಸಮಯ ಹೇಳಿದ್ರೆ ನಿಮಗೆ ಉಪಯೋಗ ಆಗತ್ತೆ.
ಆರು ಆರು ಕಾಲು ಆರು ಕಾಲು.
ಯಾವ ಹೆಸರು ಅಂತ ಹೇಳಿ ಅವ್ರು ಹೇಳ್ಬೋದು. ಆರು ಗಂಟೆ ಹದಿನೈದು ನಿಮಿಷನಾ
ಅನುರಾ ಅನುರಾಧ ನಕ್ಷತ್ರ.
ಬೆಳಿಗ್ಗೆನಾ?
ಬೆಳಗ್ಗೆ?
ಬೆಳಿಗ್ಗೆನಾ?
ಹ್ಞೂ, ಬೆಳಗ್ಗೆ.
ಸರಿ, ಮೇಡಮ್ ಇದ್ದಾರೆ, ಮಾತಾಡಿ.
ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ ಬರುತ್ತೆ ಅಮ್ಮ ನಿಮ್ಮ ಮಗಳದು.
ಹಾಂ, ಪಾ ಮಗಂದು ರೀ.
ಮಗನಾ? ಓಕೆ ಓಕೆ, ಶುಕ್ರವಾರ ಹುಟ್ಟಿರ್ತಾರೆ.
ಹ್ಞೂ, ಮಗ.